ಆದರೆ ಇನ್ನೂವರೆಗೂ ನಮ್ಮ ಮೀನುಗಾರಿಕೆ ಮಾಡಿದ್ದು ಅಷ್ಟು ಸತ್ತ ಸುಳ್ಳೇ ಅಷ್ಟು ಮಾಡಿದ್ದಾನೆ. ಸುಳ್ಳು ಭರವಸೆಯಲ್ಲಿ, ಸುಳ್ಳು ಹಿಂದುತ್ವ ಆಧಾರದಲ್ಲಿ ನಮಗೆಲ್ಲ ಮೂರ್ಖತನ ಮಾಡ್ತಾ ಬಂದಿದೆ. ಮೀನುಗಾರ ಸರ್ವನಾಶ ಮಾಡೋ ಉದ್ದೇಶದಿಂದ ಅಷ್ಟೇ BJP ಸರ್ಕಾರ ಅಷ್ಟೇ ಮೀನುಗಾರನ ಒತ್ತಾಯದಿಂದ ನಮಗೆ ದಬ್ಬಾಳಿಕೆ ಮಾಡ್ತಿತ್ತು. ಸಾಗರಮಾಲ ಯೋಜನೆಯಿಂದ ಟೋಟಲ್ ಮೀನುಗಾರ ಸರ್ವನಾಶ ಆಗ್ತದೆ. ಈಗ ಅನಂತಕುಮಾರ್ ಅವರು ಬಂದರೆ ಸಾಗರಮಾಲ ಯೋಜನೆ ಉದ್ಯೋಗ ಸಿಗ್ತದೆ. ಉದ್ಯೋಗ ಯಾರಿಗೆ ಸಿಗ್ತದೆ? ಬಿಹಾರಿ, ಗುಜರಾತಿ ಆ ಕಡೆ ಇದ್ದವರು. ಮೀನುಗಾರ ಸಾಗರಮಾಲಾ ಯೋಜನೆ ಅವಶ್ಯಕತೆನೇ ಇಲ್ಲ. ಸಾಗರಮಾಲಾ ಯೋಜನೆ ಬಿಸ್ನೆಸ್ ಮ್ಯಾನ್ಗಳು ಬಿಸ್ನೆಸ್ ಮಾಡೋ ಗುಜರಾತಲ್ಲಿ ಬೇಡಾಗಿದ್ದ ಬೀಚ್ ಉಂಟು, ಅಂದ್ರೆ ಯೂಸ್ ಆಗದೆ ಇರೋ ಬೀಚ್ ಸುಮಾರು ಉಂಟು ಗುಜರಾತಲ್ಲಿ, ಅಲ್ಲಿ ಮಾಡ್ಬೋದು ಸಾಗರಮಾಲ. ಟೋಟಲ್ ಉತ್ತರ ಕನ್ನಡಕ್ಕೆ ಯಾಕೆ ಬೇಕು? ಎಲ್ಲ ಅಭಿವೃದ್ಧಿ ಉತ್ತರ ಕನ್ನಡಕ್ಕೆ ಬೇಕು. ಮೀನುಗಾರ ಸಮುದಾಯ ಸರ್ವನಾಶ ಮಾಡಲಿಕ್ಕೆ ಮೋದಿ ಸರ್ಕಾರ ಪ್ರಯತ್ನ ಪಡಿತಾರೆ. ಕಾಗೇರಿ ಈಗ ಅನಂತಕುಮಾರ್ ಅವರೇ ನಮ್ಗೆ ಮಾಡಲ, ಮತ್ತೆ ಇವ್ರು ಕಾಗೇರಿ ಏನು ಮಾಡೋದು? ಭಾಷಣ ಮಾಡುವಾಗ ಎದೆ ರಕ್ತ ರಕ್ತದಲ್ಲಿ ನಾವು ಯುವಕರನ್ನು ಹಿಂದುತ್ವ ಹಬ್ಬಿಸ್ತೀನಿ. ರಕ್ತ ರಕ್ತದಲ್ಲಿ ಒಬ್ಬ ಯುವಕನಿಗೆ ಉದ್ಯೋಗ ಕೊಟ್ಟಿದ್ದಾರೆ, ಹಿಸ್ಟ್ರಿ ಆದ್ರೆ ಇರಲಿ ಅನಂತಕುಮಾರ್. ಇಷ್ಟು ವರ್ಷ ಎಲ್ಲ ಸಮಸ್ತ ಮೀನುಗಾರ ಟೋಟ ಭಟ್ಕಳದಿಂದ ಮಜಾಳಿ ತನಕ BJP ಅಂತೇಳಿ ಅನಂತಕುಮಾರ್ ನಾವು ಮಾಡ್ತಾ ಬರ್ತಾ ಇದ್ವಿ. ಅವರು ಅನಂತಕುಮಾರ್ ಭರವಸೆ ಒಂದಿತ್ತು, ಮೀನುಗಾರಿಕೆ ಏನು ಮಾಡುವ ಅಂತ ಹೇಳ್ಕೊಂಡು. ಆದರೆ ಇನ್ನೂವರೆಗೂ ನಮ್ಮ ಮೀನುಗಾರಿಕೆ ಮಾಡಿದ್ದು ಅಷ್ಟು ಸತ್ತ ಸುಳ್ಳೇ ಅಷ್ಟು ಮಾಡಿದ್ದಾನೆ. ಸುಳ್ಳು ಭರವಸೆಯಲ್ಲಿ, ಸುಳ್ಳು ಹಿಂದುತ್ವ ಆಧಾರದಲ್ಲಿ ನಮಗೆಲ್ಲ ಮೂರ್ಖತನ ಮಾಡ್ತಾ ಬಂದಿದ್ದಾರೆ.
ಸರ್, ಉತ್ತರ ಕನ್ನಡ ಹೇಗಿದೆ ಸರ್ ಈ ಸಲ ಟ್ರೆಂಡು?
ಉತ್ತರ ಕನ್ನಡ ಟ್ರೆಂಡ್ ಇಷ್ಟು ವರ್ಷ ಎಲ್ಲ ಸಮಸ್ತ ಮೀನುಗಾರ ಟೋಟ ಭಟ್ಕಳದಿಂದ ಮಜಾಳಿ ತನಕ BJP ಅಂತೇಳಿ ಅನಂತಕುಮಾರ್ ನಾವು ಮಾಡ್ತಾ ಬರ್ತಾ ಇದ್ವಿ. ಅವರು ಅನಂತಕುಮಾರ್ ಭರವಸೆ ಒಂದಿತ್ತು, ಮೀನುಗಾರಿಕೆ ಏನು ಮಾಡುವ ಅಂತ ಹೇಳ್ಕೊಳ್ಳಿ. ಆದರೆ ಇನ್ನೂವರೆಗೂ ನಮ್ಮ ಮೀನುಗಾರಿಕೆ ಮಾಡಿದ್ದು ಅಷ್ಟು ಸತ್ತ ಸುಳ್ಳೇ ಅಷ್ಟು ಮಾಡಿದ್ದಾನೆ. ಸುಳ್ಳು ಭರವಸೆಯಲ್ಲಿ, ಸುಳ್ಳು ಹಿಂದುತ್ವ ಆಧಾರದಲ್ಲಿ ನಮಗೆಲ್ಲ ಮೂರ್ಖತನ ಮಾಡ್ತಾ ಬಂದಿದ್ದಾರೆ. ಈಗ ಹೋದ ಸಲನೂ ಇದ್ದ ಒಂದು ಒಳ್ಳೆ ನಂಬಿಕೆದಲ್ಲಿ ಇದ್ವಿ. ಈ ಸಲ ಆದರೆ ಏನು ಮೀನುಗಾರಿಕೆ ಏನು ಮಾಡು, ಸಾಗರಮಾಲ ಯೋಜನೆಯಿಂದ ಮೀನುಗಾರ ತೊಂದರೆ ಆಗ್ತಾಯಿದೆ, ಅದ್ರ ಬಗ್ಗೆನೂ ಒಳ್ಳೆ ರೀತಿ ಹೋರಾಟ ಮಾಡಿ ಮೀನುಗಾರ ರಕ್ಷಣೆ ಮಾಡುವ ನಂಬಿಕೆದಲ್ಲಿತ್ತು. ಆದರೂ ಅನಂತಕುಮಾರ್ ಹೆಗಡೆ ಅವರು ನಮ್ಮದು ಮೀನುಗಾರ ಭರವಸೆನ ಅಷ್ಟು ಅಷ್ಟು ಸುಳ್ಳು ಮಾಡಿಬಿಟ್ಟಿದ್ದಾರೆ. ಮೀನುಗಾರ ಮತವನ್ನು ತೆಗೆದುಕೊಂಡು ಇದು ಸಾಗರಮಾಲ ಯೋಜನೆ ಆಗಲೇಬೇಕಂದ್ರೆ ಹಠ ಹಿಡಿದು ಕೂತಿದ್ರು BJPಯವರು. ಆಗಲೇಬೇಕಂದ್ರೆ BJPಲಿ ಟೋಟಲ್ ನಾವು ಸೀಬರ್ಡ್ದಿಂದ 9 ಬೀಚನ್ನು ನಾವು ಮೊದಲೇ ಇದ್ದಾಗಿ ಮಿಸ್ ಮಾಡ್ಕೊಂಡಿದ್ವಿ, ಎಲ್ಲ ಬೀಚ್ ಕಳ್ಕೊಂಡಿದ್ದೀವಿ. ಅದರಿಂದ ಮೀನುಗಾರರು ತುಂಬ ತೊಂದರೆ ಆಗ್ತದೆ. ಅದು ಬೀಚ್ ಕಳ್ಕೊಂಡ ನಂತರ ನಾವು ನಂಬಿಕೆಯಿಂದ ಇದು ಒಂದು ಕಾರವಾರ ಬೀಚ್ ಒಂದು ನಂಬಿಕೆಯಲ್ಲಿ ಇರಿಸ್ಕೊಂಡಿದ್ವಿ. ಆದರೂ ಈ ಕಾರವಾರ ಬೀಚ್ ಮೇಲೆ ದೊಡ್ಡ ಪ್ರಾಜೆಕ್ಟ್ ಮಾಡಿ ಈ ಬೀಚ್ ಆದರೂ ಎತ್ತಂಗಡಿ ಮಾಡಿ ಅಂದರೆ ಮೀನುಗಾರ ಸರ್ವನಾಶ ಮಾಡೋ ಉದ್ದೇಶದಿಂದ ಅಷ್ಟೇ BJP ಸರ್ಕಾರ ಅಷ್ಟೇ ಮೀನುಗಾರನ ಒತ್ತಾಯದಿಂದ ನಮಗೆ ದಬ್ಬಾಳಿಕೆ ಮಾಡ್ತಿತ್ತು. ಮತ ಬೇಕಾಗಿದ್ದು ಮೀನುಗಾರದೇ ಹೆಚ್ಚು. ಮೀನುಗಾರ ಮತದಿಂದ ಆಯ್ಕೆ ಹಾಕೊಂಡು ಬಂದ ನಂತರನೂ ಮೀನುಗಾರ ಮೇಲೆ ದಬ್ಬಾಳಿಕೆ ಮಾಡ್ತಾ ಬಂದಿದ್ರು, ಹೇಳೋರಿಲ್ಲ ಕೇಳೋರಿಲ್ಲ ಆಗಿದ್ರಿ. ಈಗ ಹೊಸ ಭರವಸೆಗೆ ಅಂಜಲಿ ನಿಂಬಾಳ್ಕರ್ ಅವ್ರು ಮೇಡಮ್ ನಿಂತಿದ್ದಾರೆ. ಇದ್ರ ಹೊಸ ಅಲೆನೂ ಸ್ಟಾರ್ಟ್ ಆಗಿದೆ ಈಗ. ಇದರಿಂದ ಮೀನುಗಾರರಿಗೆ, ಬಡವರಿಗೆ, ರೈತರಿಗೆ ಒಂದು ಒಳ್ಳೆ ಭರವಸೆ ನೀಡ್ತಾ ಇದ್ದಾರೆ, ಏನಾದರೂ ಮಾಡುವ ಅಂತ ಹೇಳ್ಕೊಳ್ಳಿ. ಇದೇ ನಂಬಿಕೆದಲ್ಲಿ ಇದ್ವಿ. ಈ ಮೀನುಗಾರರಿಗೆ ಅದನ್ನ ಒಳ್ಳೆ ನ್ಯಾಯ ಸಿಗ್ತದೆ ಅಂತ ಹೇಳಿ. ಇಲ್ಲಾಂದರೆ ಮೀನುಗಾರ ನ್ಯಾಯ ಇಲ್ಲಾಂದರೆ ಮತ್ತೆ ರಾಜಕೀಯ ಪಕ್ಷದ್ದು ಹೋಗೋದು ಸತ ಸುಳ್ಳು ಅಂತ ನಾನು ಅನಿಸ್ಬೋದು. ಈಗ ನಾವು ನೆಕ್ಸ್ಟ್ ಅಂತ ಇವು ನಿಂಬಾಳ್ಕರ್ ಮೇಡಮ್ ಅವ್ರು ನಮ್ಮ ಮೋಸ ಮಾಡ್ತಾರೆ, ಅದು ನಂಬಿಕೆ ಜಾಸ್ತಿ ಉಂಟು ಮೀನುಗಾರ ಮೇಲೆ. ಈಗ ನಾವು ಮೀನುಗಾರ ಎಲ್ಲರೂ ಒಳ್ಳೆ ನಂಬಿಕೆ ಇಟ್ಕೊಳ್ಳಿ ಈಗ ಸಪೋರ್ಟ್ ಮಾಡ್ತಾ ಇದ್ದಾರೆ. ಟೋಟಲ್ ಉತ್ತರ ಕನ್ನಡ ಮೀನುಗಾರರು ನಿಂಬಾಳ್ಕರ್ ಮೇಡಮ್ನ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವ್ರು ಬರ್ತಾರೆ ಅಂತ ಹೇಳಿ ನಮ್ಗೆ ತುಂಬ ಭರವಸೆನೂ ಇದೆ. ಅದೇ ರೀತಿ ಎಲ್ಲ ಕಡೆ ವರ್ಕ್ ಆಗ್ತಾ ಇದೆ.
ಸರ್, ಸಾಗರಮಾಲೆ ಯೋಜನೆಯಿಂದ ಏನು ಸರ್ ಪ್ರಾಬ್ಲಮ್ ಆಗ್ತಾ ಇರೋದು?
ಈಗ ಸಾಗರ ಈಗ ನಮ್ಮದು ಉತ್ತರ ಕನ್ನಡ ಎಲ್ಲ ಪ್ರಾಜೆಕ್ಟ್ ತಂದು ಉತ್ತರ ಕನ್ನಡ ಮೀನುಗಾರ ಮೇಲೆ ಬಳಕೆ ಮಾಡ್ತಾರೆ. ಈಗ ಮಂಗಳೂರು, ಉಡುಪಿ, ದಕ್ಷಿಣ ಕನ್ನಡ ದೊಡ್ಡ ದೊಡ್ಡ ಬೀಚ್ ಉಂಟು. ಕೇರಳದಲ್ಲಿ ಎಷ್ಟೋ ಕಿಲೋಮೀಟರ್ ಬೀಚ್ ಉಂಟು. ವಾಸ್ಕೋ, ಮಡ್ಗಾಂವ್, ರತ್ನಗಿರಿ, ಗುಜರಾತಲ್ಲಿ ಬೇಡಾಗಿದೆ ಬೀಚ್, ಯೂಸ್ ಇಲ್ಲ ಆಗಿದೆ ಬೀಚ್ ತುಂಬ ಉಂಟು. ಆದರೆ ಅಲ್ಲಿ ಪ್ರಾಜೆಕ್ಟ್ ಮಾಡ್ತಾ ಇಲ್ಲ. ಇದು ಉತ್ತರ ಕನ್ನಡದಲ್ಲಿ ಮೀನುಗಾರರ ಅಭಿವೃದ್ಧಿ ಪ್ರದೇಶ. ಟೋಟಲ್ ಈಗ ಎಲ್ಲಿ ತುಫಾನ್ ಆದರೆ, ಗುಜರಾತ್ ಆಗಲಿ ಎಲ್ಲೂ ತುಫಾನ್ ಆದರೆ, ಈ ಕಾರವಾರ ಬೀಚ್ ಒಂದು ಇರೋ ಸುರಕ್ಷಿತ ಬೀಚ್ ಇದೆ. ಈ ಬೀಚಲ್ಲಿ ಎಷ್ಟು ತುಫಾನ್ ಆಗಲಿ ಎಷ್ಟಿದ್ರೆ ಯಾವ ಇನ್ನೂ ತನಕ ಯಾವುದು ಅವಘಡ ಆಗಲ್ಲ. ಈ ಬೀಚಲ್ಲಿ ಇದ್ದರೆ ಟೋಟಲ್ ಅರಬ್ಬಿ ಸಮುದ್ರ ಮೀನುಗಾರರಿಗೆ ಒಂದು ಹೆಲ್ಪ್ ಆಗ್ತದೆ ಇದು. ಮತ್ತು ಎಲ್ಲ ಟೋಟಲ್ ಮೀನುಗಾರರು ಮಾಡ್ಕೊಳ್ಳೋ ಅನಧಿಕೃತ ಮೀನುಗಾರಿಕೆ ಪ್ರತಿಯೊಂದು ಯಾವುದೋ ಮೀನುಗಾರಿಕೆ ಏನು ಬರ್ತಾರೆ, ಉತ್ತರ ಕನ್ನಡದಲ್ಲಿ ಹೆಚ್ಚು ಹೇರಳವಾಗಿ ಮೀನು ಸಿಗ್ತದೆ. ಎಲ್ಲ ನಮ್ಮ ಕೇರಳ, ತಮಿಳುನಾಡು, ವಾಸ್ಕೋ, ಗೋವಾ, ಪಣಜಿ, ಗುಜರಾತಿಂದ ಬೋಟ್ಸೋದ ಇಲ್ಲೇ ಹೆಚ್ಚು ಮೀನುಗಾರಿಕೆ ಅವಲಂಬಿಸ್ಕೊ ಬರ್ತಾರೆ. ಆದರೂ ಇಂಥ ಬೀಚ್ ಮತ್ತು ನಾವು ಹೇಳೋರೆಲ್ಲ ಕೇಳಿ ನಮಗೆ ಬರೀ ಹೋರಾಟದಲ್ಲಿ ನಾವು ಹೋರಾಟ ಮಾಡ್ತಾ ಬಂದಾಗಿದೆ ಮೀನುಗಾರರು. ಆದರೂ ಎಷ್ಟು ಹೋರಾಟ ಮಾಡಿದ್ರು ಈಗ ಸೀಬರ್ಡ್ ನೌಕಾನಲ್ಲಿ ಹಾಕಿದ್ದಾರೆ. ಸಾಗರಮಾಲೆ ಯೋಜನೆಯಿಂದ ಟೋಟಲ್ ಮೀನುಗಾರ ಸರ್ವನಾಶ ಆಗ್ತಾರೆ. ಅಂದರೆ ಟೋಟಲ್ ಬೀಚ್ ಹೋಗ್ಬಿಡ್ತದೆ. ಯಾವ್ದು ಮುಂದಾಳು
ನಿಮಗೆ ಮೀನುಗಾರಿಕೆಗೆ ಅವಕಾಶ ಸಿಗಲ್ಲ.
ಮೀನುಗಾರಿಕೆ ಅವಕಾಶ ಸಿಗಲ್ಲ. ಸಾಗರಮಾಲೆ ಯೋಜನೆ ಮೀನುಗಾರಿಕೆಗೆ ಅವಕಾಶ ಸಿಕ್ಕಲ್ಲ, ಮೀನುಗಾರಿಕೆ ಮಾಡಲಿಕ್ಕೆ ಆಗಲ್ಲ. ಈಗ ಮಂಗಳೂರು ಪಣಂಬೂರು ಬಂದರ್ ಬೀಚ್ ಉಂಟು. ಅಲ್ಲಿ ಫಸ್ಟ್ ಹೇಳಿದ ಮೀನುಗಾರ ಅವಕಾಶ ಮಾಡಿಕೊಡ್ತೀನಿ ಅಂತ ಹೇಳಿದ್ರು ಫಸ್ಟ್ ಮಂಗಳೂರಲ್ಲಿ ಬೀಚ್ ಆದಾಗ. ಈಗ ಅಲ್ಲಿ ಪಣಂಬೂರು ಹಾರ್ಬರ್ ದೊಡ್ಡ ಬಂದರ್ ಆದ ನಂತರ ಮೀನುಗಾರ ಒಂದು ಸಣ್ಣ ಪಾತಿ ದೋಣಿ ಒಳಗಡೆ ಹೋಗ್ಲಿಕ್ಕೆ ಕೊಡಲ್ಲ. ಸೀಬರ್ಡ್ ಪ್ರದೇಶದಲ್ಲಿ ಇಲ್ಲಿಂದ ಮೀನುಗಾರಿಕೆ ಒಳಗಡೆ ಜಸ್ಟ್ ತುಫಾನಾದ್ರೂ ಒಳಗಡೆ ಹೋದ್ರು ಅಲ್ಲಿ ಹಿಡ್ಕೊಂಡು ನಮ್ಗೆ ಹೊಡಿತಾರೆ ಮತ್ತು ಅವಾಚ್ಯ ಶಬ್ದ ಬೈಯೋದು ಜಾಸ್ತಿ. ಮತ್ತು ಇಲ್ಲಿ ಸಾಗರಮಾಲ ಯೋಜನೆ ಆದರೂ ಮತ್ತು ಇಲ್ಲಿ ಮೀನುಗಾರರಿಗೆ ತುಂಬ ತುಂಬ ಕಷ್ಟ, ಒಳಗಡೆ ಬರ್ಲಿಕ್ಕೆ ಕೊಡ್ತಾರೆ ಮತ್ತು ಹೋಗೋ ಪರಿಸ್ಥಿತಿ ಇಲ್ಲ. ಈಗ ನಂಬ್ಕೊಳ್ಳಿರೋ ಟೋಟಲ್ ಅರ್ಗ ಚೆಂಡೆ ಎಲ್ಲ ಮೀನುಗಾರರು ನಂಬ್ಕೊಳ್ಳಿರೋದು ಇದು ಕಾರವಾರ ಬೀಚ್ ಒಂದೇ. ಈ ಕಾರವಾರ ಬೀಚದಲ್ಲಿ ಬಂದರು ಮತ್ತು ಇಲ್ಲಿ ನಮಗೆ ಕಿರಿಕಿರಿ ಕೊಡ್ತಾ ಹಾಕೊಂಡು ನಮ್ಗೆ ಗ್ಯಾರಂಟಿ ಸತಸುದು ಉಂಟು. ಈಗ ನಾವು ಹೇಗೆ ಬದುಕು ಮುಂದಿನ ಪೀಳಿಗೆ ಮೀನುಗಾರಿಕೆ ಸರ್ವನಾಶ ಮಾಡಲಿಕ್ಕೆ ಇದೇ ಸರ್ಕಾರ ಅವಲಂಬಿಸ್ತದೆ.
ಅಂದ್ರೆ ನಿಮ್ಮ ಮೂಲ ವೃತ್ತಿ ಏನಿತ್ತು ಅದನ್ನ ಕಸ್ಕೋತಾ ಇದ್ದಾರೆ.
ಈಗ ನಾವು ಮೀನುಗಾರ ಹೇಳಲಿಕ್ಕೆ ಸಮುದ್ರನೇ ನಾವು ಮೀನುಗಾರ ಹೇಳ್ತೇವೆ. ಗದ್ದೆ ಮಾಡ್ಲಿಕ್ಕೆ ಬರಲ್ಲ ನಮ್ಗೆ, ಗದ್ದೆ ಮಾಡ್ಲಿಕ್ಕೆ ಎಕರೆಗಟ್ಟಲೆ ಗದ್ದೆ ಇಲ್ಲ. ಇವ್ರ ಕಡೆ ಆದ್ರೆ ಗದ್ದೆ ಎಕರೆ ಉಂಟು, ಏನಾದರೂ ಮಾಡ್ಬೋದು. ನಾವು ಸಮುದ್ರ ನಂಬ್ಕೊಂಡು ಬಂದವರು, ಸಮುದ್ರ ನಂಬ್ಕೊಂಡು ಬಂದ್ರೆ ನಾವು ಮೀನುಗಾರ ಆದವರು. ಈಗ ನಮಗೆ ಇದ್ದೇ ಎಷ್ಟು ದೊಡ್ಡ ಎಕರೆ ಗಟ್ಟಲೆ ಇರೋದು ನಮ್ಮ ಸಮುದ್ರ. ಇದೇ ಬೀಚ್ ಹೋಗ್ಬಿಟ್ರೆ, ಇದೇ ಬೀಚ್ಗೆ ಅವಲಂಬಿಸ್ಕೊಂಡು ಸಮುದ್ರ ಹೋಗ್ಬೋದು. ನಾಳೆಗೆ ಮೀನು ಹಿಡ್ಕೊ ಬಂದ್ರೆ ಸಮುದ್ರ ಹಿಡ್ಲಿಕ್ಕೆ ಬೇಕಲ್ಲ ಬೀಚ್. ಆ ಸಾಗರಮಾಲೆ ಯೋಜನೆ ಇಲ್ಲಿಂದ ಫಸ್ಟ್ ಎತ್ತಿಕೊಳ್ಳೋಗಿ ಬೇಕಾದ್ರೆ ಗುಜರಾತ್ ಕಡೆ ನಿಮ್ಮ ಕಡೆ ಹಾಕೊಂಡ್ರೆ ಒಳ್ಳೇದದು ಸಾಗರಮಾಲೆ ಯೋಜನೆ.
ಅಲ್ಲ, ನಿಮ್ಮಿಂದ ವೋಟ್ ಪಡೆದ ಹೆಗಡೆ ಅವರು ಯಾಕೆ ಈ ತರ ಮೋಸ ಮಾಡಿದ್ರು ಅಂತ?
ಅವ್ರದ್ದು ಹಿಂದುತ್ವ ಆಧಾರದಲ್ಲಿ ನಮಗೆ ಅಷ್ಟು ಯುವಕರಿಗೆ ಎಬ್ಸ್ತಾರೆ. ಫಸ್ಟ್ ಹಿಂದುತ್ವ ಹಿಂದುತ್ವ ಅಂತ ಎಬ್ಸಿಬಿಡ್ತಾರೆ. ಹಿಂದುತ್ವ ಹೇಳಿದ ನಂತರ ಮೀನುಗಾರ ಯುವಕರು ಕಾಪಾಡ್ತಾ ಬರೋದು, ದೇಶ ರಕ್ಷಣೆ ಮಾಡ್ತಾ ಬರೋದು ಯುವಕರು. ಈಗ ಸಮುದ್ರದಲ್ಲಿ ಏನಿಂತ ಆವಾದ್ರೂ ಮುಂಚೆ ಇಂಡಿಯನ್ ನೇವಿ ಆಗಲಿ ಇಂಡಿಯನ್ ಕೋಸ್ಟಲ್ ಗಾರ್ಡ್ ಯಾವುದು ಇರಲಿಲ್ಲಾಗಿತ್ತು. ಟೋಟಲ್ ಇರುವುದು ಮೀನುಗಾರ ಅಷ್ಟೇ. ಪ್ರತಿಯೊಬ್ಬರು ಯಾರು ಆತಂಕವಾದಿಗಳಾಗಲಿ ಪ್ರತಿಯೊಬ್ಬರು ಬಂದರೆ ಮೀನುಗಾರರು ಫಸ್ಟ್ ಮಾಹಿತಿ ಕೊಡ್ತೀವಿ ಸ್ಥಳೀಯ ಸ್ಟೇಷನಲ್ಲಿ ಪೊಲೀಸರು. ಅವಾಗ ಕೋಸ್ಟಲ್ ಗಾರ್ಡ್ ಇಲ್ಲ ಇಲ್ಲಾಗಿತ್ತು.
ಈಗ ಮೀನುಗಾರ ಮೇಲೆ ಹೆಚ್ಚು ದಬ್ಬಾಳಿಕೆ. ಆದರೂ ಇವರು ಮೀನುಗಾರ ನಮ್ಮ ಅಭಿವೃದ್ಧಿ ಮಾಡ್ತಾರೆ, ಏನು ಅಭಿವೃದ್ಧಿ ಮಾಡ್ತಾ ಇದ್ದಾರೆ? ಈಗ ಅನಂತಕುಮಾರ್ ಅವರು ಬಂದರೆ ಸಾಗರಮಾಲ ಯೋಜನೆ ಉದ್ಯೋಗ ಸಿಗ್ತದೆ. ಉದ್ಯೋಗ ಯಾರಿಗೆ ಸಿಗ್ತದೆ? ಬಿಹಾರಿ, ಗುಜರಾತಿ ಆ ಕಡೆ ಇದ್ದವ್ರಿಗಷ್ಟೇ. ಈಗ ನಮ್ಗೆ ಉದ್ಯೋಗ, ಮನೆಗೆ ಒಂದು ಉದ್ಯೋಗ ಕೊಡ್ತಾರಂತೆ. ನಾವು ದಿವಸ ಸಂಪಾದನೆ ಮಾಡೋದು ಇವರು ಒಂದು ತಿಂಗಳು ಸಂಪಾದನೆ ಮಾಡ್ಲಿಕ್ಕೆ ಆಗ್ತದೆ ನಮಗೆ? ಇನ್ನೊಂದು ಕಡೆ ಇದಕ್ಕೆ ಹೋಗ್ಬಿಟ್ರೆ ದಿವಸ ಸಂಪಾದನೆ ನಮ್ಗೆ ಇದರಲ್ಲಿ ಅವಲಂಬಿಸ್ಕೊಂಡಿದ್ದಾರೆ. ನಾವು ಇನ್ನೊಬ್ಬರಿಗಿಂತ ಇದ್ರ ಇದು ಮಾಡ್ಲಿಕ್ಕಾಗಲ್ಲ. ಅವರಿಗೆ BJPಯವರಿಗೆ ಅವರಿಗೆ ಮೀನುಗಾರರು ಓಟ್ ಬೇಕು, ಮೀನುಗಾರ ಕಷ್ಟ ಬೇಡಾಗಿದೆ.
ಈಗ ಇನ್ನೊಂದು ಪ್ರಮುಖ, ನಾನು ಕಾರವಾರದಲ್ಲಿ ಸುತ್ತಾಡಿದ ಪ್ರಕಾರ ಈ ಡೀಸೆಲ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಳೆದ 10 ವರ್ಷದಿಂದ ನಿಮ್ಮ ಸಮುದಾಯ ಏನು ಮೀನುಗಾರಿಕೆ ವೃತ್ತಿಯನ್ನೇ ನಂಬ್ಕೊಂಡು ಏನು ಬದುಕ್ತಾ ಇದ್ರಿ ನೀವು, ನಿಮ್ಮ ಸಮುದಾಯಕ್ಕೆ ತುಂಬಾ ಅನ್ಯಾಯ ಆಗಿದೆ ಅಂತ ಹೇಳಿ ಕೇಳ್ಪಟ್ಟೆ.
ಹ್ಞೂ ಹ್ಞೂ
ಅದು ಎಷ್ಟು ಮಟ್ಟಿಗೆ ನಿಜ ಅಂತ ಹೇಳಿ?
ಡೀಸೆಲಿಂದ ಕೆರೋಸಿನಿಂದ ಅನ್ಯಾಯ ಆಗ್ತಾ ಇದೆ. ಈಗ ಒಂದು 2 ತಿಂಗಳು ಸ್ಟ್ರೈಕ್ ಮಾಡ್ಕೊಂಡು ನಾವು ಪಡಿಬೇಕಾಗ್ತದೆ. ಸ್ಟಾಪ್ ಮಾಡಿಬಿಡ್ತಾರೆ. ಡೀಸೆಲ್ ಸಬ್ಸಿಡಿ ಫಸ್ಟ್ ದಿವಸ ಸ್ಟಾಪ್ ಮಾಡಿಬಿಡ್ತಾರೆ. ಕಡೆ ಮತ್ತೆ ಜಗಳ ಆದ ನಂತರ ಮತ್ತೆ ಆಯ್ತು ಸಬ್ಸಿಡಿ ಅಂತ 8 ರೂಪಾಯಿ 11 ರೂಪಾಯಿ ಹಾಕಿಬಿಡ್ತಾರೆ, ಮೈನಸ್ ಕಟ್ ಮಾಡ್ಕೊಂಡು ಕೊಟ್ಬಿಡ್ತಾರೆ. ಒಂದು ಸಲ ನಮ್ದು ಅಕೌಂಟಿಗೆ ಬರೋ ಲೆಕ್ಕದಲ್ಲಿ ಮಾಡ್ತಾರೆ. ಕಡೆ ಮತ್ತೆ ಕಟ್ ಮಾಡಿದ್ರೆ ಮತ್ತೆ ನಾವು ಹೋರಾಟ ಮಾಡಬೇಕು, ಅರ್ಜಿ ಕೊಡ್ಬೇಕು. ಇದೇ ಲೆಕ್ಕದಲ್ಲಿ ನಮ್ಮದು ಆಯ್ತು ಲೈಫ್. ಹೋರಾಟ ಮಾಡ್ಕೊಂಡು ನಾವು ಸತ್ತಸಿದ್ವಿ. ಅವಾಗ ಬ್ರಿಟಿಷರು ಸ್ವತಂತ್ರ ಮಾಡುವಾಗ ನಾವು ಹೋರಾಟ ಮಾಡ್ತಾ ಇದ್ವಿ. ಈಗ ನಮ್ಮ ಸ್ವಂತ ನಮಗೆ ಏನು ಬೇಕಾ ನಾವು ಹೋರಾಟ ಮಾಡ್ಕೊಂಡು ತಗೊಳ್ಳೋ ಪರಿಸ್ಥಿತಿ ತಂದು ಹಾಕಿದ್ದಾರೆ ಇವರು. ಈಗ
ಅಲ್ಲ, ನೀವು ಹೆಗ್ಡೆ ಅವ್ರಿಗೆ ಹೇಳಲಿಲ್ವ ಅಂತ?
ಹೆಗ್ಡೆ ಅವ್ರಿಗೆ ಏನು ಹೇಳೋದು, ಇಲೆಕ್ಷನ್ ಬರೋ 6 ತಿಂಗಳು ಮಾತ್ರ ಅವ್ನು ಎಚ್ಚರ ಹತ್ಕೊಂಡು ಓಡ್ ಬರ್ತಾನೆ. ತಂಗೆ ಏನು ಟಿಕೆಟ್ ಸಿಗಲಿ ಟಿಕೆಟ್ ಸಿಗಲಿ, ಹಿಂದೂ ಯುವಕರು ಒಂದು ಹೆಣ ಬೀಳಲಿ ಅದೇ ಕಾಯ್ತಾ ಇರ್ತಾನೆ. ಹಿಂದೂ ಯುವಕರ ಹೆಣ ಬಿದ್ದ ನಂತರ ರಕ್ತ ರಕ್ತದಿಲ್ಲ ಅಂತ ಹೇಳ್ಕೊಳ್ಳೋ ಯುವಕರು ಎಬ್ಸ್ತಾನೆ, ವಿನ್ ಆಗ್ತಾನೆ, ಮನೆ ಹತ್ರ ಮುಚ್ಕೊಂಡು ಮಲಗ್ತಾನೆ. ಮತ್ತೆ ಇಲೆಕ್ಷನ್ 6 ತಿಂಗಳಿದಾಗ ಮತ್ತೆ ಓಡ್ ಬರ್ತಾನೆ. 4 ವರ್ಷ 6 ತಿಂಗಳು ಮನೆ ಹತ್ರ ಇದ್ದು ಅವನ ಸಮುದಾಯಕ್ಕೆ ಮತ್ತು ಅವರಿಗಷ್ಟೇ ಇದು ಮಾಡ್ತಾ ಹೋಗ್ತಾ ಬಿಟ್ಟರೆ ಮೀನುಗಾರ ಸಮುದಾಯಕ್ಕೆ ಯಾರು ಕಿಂಚಿತ ಒಂದು ಲಾಭ ಮಾಡಿದ್ರೆ ಅವ್ನು ಎದೆ ತಟ್ಕೊಂಡು ಹೇಳಿ. ಭಾಷಣ ಮಾಡುವಾಗ ಎದೆ ರಕ್ತ ರಕ್ತದಲ್ಲಿ ನಾವು ಯುವಕರನ್ನು ಹಿಂದುತ್ವ ಎಬ್ಬಿಸ್ತೀನಿ. ರಕ್ತ ರಕ್ತದಲ್ಲಿ ಒಬ್ಬ ಯುವಕನಿಗೆ ಉದ್ಯೋಗ ಕೊಟ್ಟಿದ್ದಾರೆ, ಹಿಸ್ಟ್ರಿ ಆದ್ರೆ ಇರಲಿ ಅನಂತಕುಮಾರ್ ಅವ್ರದ್ದು. ಎಷ್ಟು ನಾವು ರಕ್ತ ಹರಿಸ್ಕೊಳ್ಳುವ ಅವನಿಗೂ ಅಷ್ಟು ಇಷ್ಟು ವರ್ಷ ನಾವು ಕೆಲಸ ಮಾಡಿದ್ವಿ, ಅವನಿಗೆ ಆಯ್ಕೆ ಮಾಡಿದ್ವಿ. ಎಷ್ಟು ಮಾಡಿದ್ರು ಅವನಿಗೆ ಎಚ್ಚರ ಆಗಲ್ಲ. ಈಗ ಅವನಿಗೆ ಟಿಕೆಟ್ ಸಿಕ್ಕಲಿಲ್ಲ ಅಂತ ಹೇಳ್ಕೊಂಡು ಬೇರೆ ಕಡೆ ಹೋಗ್ಕೊಂಡು ಮಲಗುವುದು ಇದೆಲ್ಲ ವ್ಯವಸ್ಥೆ ಮಾಡ್ತಾ ಇದ್ದಾನೆ. ಇದು ಒಂದು ಇದು ನಾವು ಅಷ್ಟು ನಂಬಿಕೆದಲ್ಲಿ ಇದ್ವಿ. ಆದ್ರೆ ಒಂದಾದ್ರೆ ಮೀನುಗಾರ ಕನಿಕರದಿಂದ ಒಂದು ಅನ್ಯಾಯ ಮಾಡಲ್ಲ.
ಎಷ್ಟು
ಒಂದು ಬೈತ್ಕೋಲ್ ಸಮಸ್ಯೆ ಆಗಲಿ, ಮೀನುಗಾರ ಸಮಸ್ಯೆ ಆಗಲಿ, ಒಂದು ಯಾವುದು ಇಚ್ಛಿತ ನಮ್ಮ ಸಮೀಪ ಬರ್ಲಿಕ್ಕೆ ಕೊಡೋದಿಲ್ಲ. ಇದ್ರ
ಈಗ ಎಷ್ಟು ಲಕ್ಷ ಓಟಿದೆ ಸರ್ ನಿಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಿಮ್ಮ ಸಮುದಾಯದ್ದು?
ನಮ್ಮ ಸಮುದಾಯದ 1 ಲಕ್ಷ 1.20 ನಮ್ಮದು ಟೋಟಲ್ ಭಟ್ಕಳದಿಂದ ಮಜಾಳಿ ತನಕ ಮೀನುಗಾರ ಸಮುದಾಯದ 1,20,000 ಮತದಾನ ಇದೆ. ಟೋಟಲ್ ನಾವು ಹಿಂದುತ್ವ ಆಧಾರದಲ್ಲಿ ಇಷ್ಟು ವರ್ಷ ಆಯ್ಕೆ ಮಾಡ್ತಾ ಬಂದಿದ್ವಿ ಇನ್ನೂವರೆಗೂ. ಇದರಿಂದ ನಮಗೆ ಅವಕಾಶ ಇತ್ತು ಏನಾದರೂ ಆಗ್ತಾ ಅಂತೇಳಿ. ಆದರೆ ನಮ್ಗೆ ಹಿಂದುತ್ವದಲ್ಲಿ ಕಾಗೇರಿ ಈಗ ಅನಂತ್ ಕುಮಾರ್ ಅವರೇ ನಮ್ಮ ಮಾಡಲೆ, ಮತ್ತು ಇವ್ರು ಕಾಗೇರಿ ಏನು ಮಾಡೋರು?
ಕಾಗೇರಿ
ಎಷ್ಟು ವರ್ಷ ಅನಂತ್ ಕುಮಾರ್ ನಂಬ್ಕೊಂಡು ನಾವು ಮೀನುಗಾರ ಟೋಟಲ್ ಮೀನುಗಾರ ನಂಬಿಕೆದಲ್ಲಿ ಅಷ್ಟು ಹೋಟ್ ಮಾಡಿದ್ವಿ. ಇವು ಮತ್ತೆ ಕಾಗೇರಿ ಬಂದ್ಕೊಳ್ಳಿ ಏನು ಮಾಡೋರು? ಇವ್ರು ಫುಲ್ ಸುಳ್ಳು ಭರವಸೆಯಿಂದ ಮೀನುಗಾರ ಯುವಕರನ್ನು ಎಬ್ಬಿಸ್ತಾ ಇದ್ದಾರೆ ಬಿಟ್ಟು ಬಾಕಿದೆ ಅಂತದಿಲ್ಲ.
ಮೋದಿ ಸರ್ಕಾರದಿಂದ ಏನು ಲಾಭ ಆಗಿಲ್ವಾ ಸರ್ ನಿಮ್ಮ ಸಮುದಾಯಕ್ಕೆ?
ಅನ್ನೋದು ಇದು MP ಅವರೇ ಮಾಡ್ಲಾದ್ರೆ ಅವ್ರು ಬಂದ್ಕೊಳ್ಳಿ ಮೋದಿ ಏನು ಮಾಡಿ? ಇವರು ಹೋಗಿ ಸಮಸ್ಯೆ ನಮ್ಮ ಸಮಸ್ಯೆ ಏನು ಹೇಳ್ತಾ ಇಲ್ಲಲ್ಲ ಮೋದಿ ಅವರಿಗೆ. ಇವ್ರು ಮೀನುಗಾರ ಕುಟುಂಬ ಇದೆ ಅಂತೇನೆ ಮೆಸೇಜ್ ಕೊಟ್ಟಿದ್ದಾರೆ. ಮೀನುಗಾರ ಇದ್ದ ಉತ್ತರ ಕನ್ನಡದಲ್ಲಿ ಮೀನುಗಾರ ಸಮುದಾಯ ಇದೇನು ಗೊತ್ತಿಲ್ಲ ಇರ್ಬೇಕು ಮೋದಿ ಅವರಿಗೆ. ಈಗ ಮೊನ್ನೆ ಸಿರ್ಸಿಯಲ್ಲಿ ಬಂದಾಗ ಕಾರವಾರದಲ್ಲಿ ಹೊಸ ಬಂದರು ಯೋಜನೆ ಮಾಡಿ ಯಾವ ಬಂದರು ಕೊಟ್ಟಿದ್ದಾರೆ? ಸಾಗರಮಾಲ ಮೀನುಗಾರಿಕೆಲ್ಲ ಅದು ಬಿಸ್ನೆಸ್ ಮ್ಯಾನಿಗೆ ಬಂದರು ಯೋಜನೆ ಕೊಟ್ಟಿದ್ದಾರೆ ಬಿಟ್ಟು ಸಾಮಾನ್ಯ ಮೀನುಗಾರ ಕೊಡಲ್ಲ. ಸಾಮಾನ್ಯ ಮೀನು ಮಜಾಳಿದಲ್ಲಿ ಮೀನುಗಾರಿಕೆ ಬಂದರು ಕೊಟ್ಟಿದ್ದಾರೆ ಅಂತ ಎಷ್ಟೋ ವರ್ಷದ ಮಜಾಳಿ ಮೀನುಗಾರಿಕೆ ಬಂದರಿದೆ. ಮಜಾಳಿದಲ್ಲಿ ಟೋಟಲ್ 2000 ಪಾತಿ ದೋಣಿ ಇದೆ. ಅವ್ರು 2000 ಪಾತಿ ದೋಣಿಗೆ ಅಂತ ಆ ಬೀಚ್ ಸಾಕಾಗಲ್ಲ. ಮತ್ತು ಇಲ್ಲಿಂದ ನಮ್ಮದು ಇಲ್ಲಿಂದ ಅಂಕೋಲ ಮುದ್ಗಾದಿಂದ ಇಲ್ಲ ಅಷ್ಟು ಬೋಟ್ ಬಂದರೆ ಆ ಮಜಾಳಿ ಬೀಚ್ ಸಾಕಾಗ್ತದೆ, ಮಜಾಳಿ ಬಂದರೆ ಸಾಕಾಗ್ತದೆ. ನಮ್ಗೆ ಇರೋದು ಸುರಕ್ಷಿತವಾಗಿದೆ ಬೈತ್ಕೋಲ್ ಬಂದರು ಮತ್ತು ಬೈತ್ಕೋಲ್ ಒಯ್ದಷ್ಟೇ. ಅದು ಮೋದಿಯವರು ಬರ್ತಾರೆ, ಇವ್ರು ಹೇಳಿದ ಮಾತು ಕೊಡ್ತಾರೆ. ನಮ್ಮ ಬೈತ್ಕೋಲಿಗೆ ಒಂದು ಹೊಸ ಬಂದರ್ ಯೋಜನೆ ಮಾಡಿದೆ. ಬೈತ್ಕೋಲ್ ಬಂದರ್ ಯೋಜನೆ ಅಂದರೆ ನಮ್ಮ ಮೀನುಗಾರಿಕೆ ಆಗೋ ಲಾಭ ಏನು ಅದು ತಿಳಿಸೋರು ನಮ್ಮ MP ಬೇಕಾಗಿದ್ರಲ್ಲ. ಬರೀ ಇವ್ರು ಅಭಿವೃದ್ಧಿ ಮಾಡ್ತೋತ್ರಿ, ಅಭಿವೃದ್ಧಿ ಮಾಡಿ ನಮ್ಗೇನಾದ್ರೆ
ಅಂದ್ರೆ ನೀವು ಹೇಳ್ತಾ ಇರೋದು ಇವರ ಈ ಬಂದರು ಯೋಜನೆಗಳಿದೆ ಅವೆಲ್ಲವೂ ಕೂಡ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಿಗೆ ಲಾಭ.
ಬಿಸ್ನೆಸ್ ಮ್ಯಾನ್ಗಳಿಗೆ, ಉದ್ಯೋಗಾಧಿಪತಿಗಳಿಗೆ ಅಷ್ಟೇ ಬಿಸ್ನೆಸ್ ಮ್ಯಾನ್. ಇದು ನಮ್ಮ ಮೀನುಗಾರ ಸಣ್ಣ ಪುಟ್ಟ ಹೊಟ್ಟೆ ತುಂಬುವವರಿಗೆ ಮೀನುಗಾರಿಕೆ ಬಂದರೆ ಇಷ್ಟು ವರ್ಷ ನಾಡದೋಣಿ ನಂಬಿಕೆ ಮಾಡ್ಕೊ ಬಂದಿದ್ದಾರೆ. ಈ ಬಂದರ ಇತ್ತು, ಬಂದರ ಆದ ನಂತರ ಒಂದು ಹೊಸ ಬೋಟಿಂಗ್ ಮಾಡಲಿಕ್ಕೆ 15ರಿಂದ 25 ಲಕ್ಷ. ಬಡ ಮೀನುಗಾರಿಗೆ 1 ಲಕ್ಷ ಒಂದು ಸಣ್ಣ ಪಾತಿ ದೋಣಿ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಇಂಥ ಯೋಚನೆದಲ್ಲಿ ಇದ್ದರೂ ನಮ್ಮವರಿಗೆ ಅಷ್ಟು ಕಾಣಲ್ಲ. ಇವರಿಗೆ ಇವರು ದೊಡ್ಡ ಸಾಹುಕಾರ ಅಂತ ಒಂದು ಪಾತಿ ದೋಣಿ ಒಂದು ಕಷ್ಟ ಅಲ್ಲಿ ಐತಿ. 12 ತಿಂಗಳು ಮೀನುಗಾರಿಕೆ ಇರ್ತದೆ. 12 ತಿಂಗಳು 2 ತಿಂಗಳು ನಮ್ಮದು ಮೀನುಗಾರ ಬಿಡು ಇರ್ತದೆ. ಅವಾಗ 2 ತಿಂಗಳು ನಮ್ಮ ಮೀನುಗಾರ ಪರಿಸ್ಥಿತಿ ಅಂತ ತುಂಬ ಕಷ್ಟದಲ್ಲಿರ್ತಾರೆ, ಏನು ಮಾಡ್ಬೇಕಂತ ಗೊತ್ತಿಲ್ಲ. ಅಂಥ ಪರಿಸ್ಥಿತಿ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಮೀನುಗಾರ ಬಗ್ಗೆ ಏನು ಯೋಚನೆ ಮಾಡ್ತಾ ಇಲ್ಲ.
ಎಚ್ಚೆತ್ಕೊಂಡಿದ್ಯಾ ಸರ್ ಸಮುದಾಯ ನಿಮ್ದು ಈ ಸಲ?
ಸಮುದಾಯ ಎಚ್ಚೆತ್ತುಕೊಂಡಿದೆ. ಹೋಸಲ ವಿಧಾನಸಭೆ ಚುನಾವಣೆ ಎಚ್ಚೆತ್ತುಕೊಂಡಿದೆ. ನಾವು ಹೇಳಿದ್ವಿ ಸಾಗರಮಾಲ ಯೋಜನೆ ಬಿಟ್ಟಾಕಿ ಮತ್ತು ನಮ್ಮ ಮೀನುಗಾರ ಪರವಾಗಿ ನಿಂತ್ಕೊಳ್ಳಿ ಅಂತ ನಾವು ಎಷ್ಟೋ ಸಲ ಹೇಳಿದ್ವಿ. ಅಂದರೆ ಸಾಗರಮಾಲ ಯೋಜನೆ ಬಿಡಲ್ಲ.
ಬಟ್ ಅವ್ರದ್ದು ದೊಡ್ಡ ಹೈಪ್ ತಗೋತಿದ್ದಾರಲ್ಲ ಸರ್ ಸಾಗರಮಾಲ ಯೋಜನೆ. ಈಗ ಗಡ್ಕರಿ ಅವರು ಕೂಡ ಇದ್ರ ಬಗ್ಗೆ ಪದೇ ಪದೇ ಹೇಳ್ತಾರೆ, ನಾವು ಇಂಥದ್ದೊಂದು ಯೋಜನೆ ತಂದಿದೀವಿ. ಮೋದಿ ಅವರು ಕೂಡ ಹೇಳ್ತಾರೆ. ಸೊ ಇದು ನಿಮಗೆ ಬೇಡವಾದ ಯೋಜನೆ
ಮೀನುಗಾರರಿಗೆ ಇದು ಮೀನುಗಾರ ಸಮುದಾಯಕ್ಕೆ ಟೋಟಲ್ ಅಂತ ಹೇಳ ಗುಜರಾತಿಂದ ಕೇರಳ ತನಕ ಹೇಳೋದಾದರೆ ಮೀನುಗಾರ ಸಾಗರಮಾಲಾ ಯೋಜನೆ ಅವಶ್ಯಕತೆಯೇ ಇಲ್ಲ. ಸಾಗರಮಾಲಾ ಯೋಜನೆ ಬಿಸ್ನೆಸ್ ಮ್ಯಾನ್ಗಳೇ ಬಿಸ್ನೆಸ್ ಮಾಡೋ ಗುಜರಾತಲ್ಲಿ ಬೇಡಾಗಿದ್ದ ಬೀಚ್ ಉಂಟು, ಅಂದರೆ ಯೂಸ್ ಆಗದೆ ಇರೋ ಬೀಚ್ ಸುಮಾರು ಉಂಟು ಗುಜರಾತದಲ್ಲೇ, ಅಲ್ಲಿ ಮಾಡ್ಬೋದು ಸಾಗರಮಾಲ. ಟೋಟಲ್ ಉತ್ತರ ಕನ್ನಡಕ್ಕೆ ಯಾಕೆ ಬೇಕು? ಎಲ್ಲ ಅಭಿವೃದ್ಧಿ ಉತ್ತರ ಕನ್ನಡಕ್ಕೆ ಬೇಕು.
ಅಂದ್ರೆ ನಿಮ್ಮನ್ನು ಟಾರ್ಗೆಟ್ ಮಾಡ್ತಿದ್ದಾರೆ ಒಂದ.
ಮೀನುಗಾರ ಸಮುದಾಯ ಸರ್ವನಾಶ ಮಾಡಲಿಕ್ಕೆ ಮೋದಿ ಸರ್ಕಾರ ಪ್ರಯತ್ನ ಪಡೀತಾ ಉಂಟು. ಎಲ್ಲಿ ಹೋದರೂ ಮೀನು. ಈಗ ಒಂದು ಸರ್ ನೀವು ಒಂದು ಯೋಚನೆ ಮಾಡಿ, ಮಂಗಳೂರಲ್ಲಿ ಇಲ್ಲಾಗಿದ್ದ ಯೋಜನೆ ಅಷ್ಟು ಇಲ್ಲ ಯಾಕೆ? 3 ಹೊಸ ಬಂದರು ಕೊಟ್ಟಿದ್ದಾರಂತೆ. 3 ಹೊಸ ಬಂದರು ಮೀನುಗಾರ ಸರ್ವನಾಶ ಮಾಡೋ ಉದ್ದೇಶ ಇಲ್ಲ. ಇರೋದು 1 2 3 ಬಂದರು, ಇದೇ ಮೂರು ಅಭಿವೃದ್ಧಿ ಮಾಡೋದು ಬಿಟ್ಟು ಸರ್ವನಾಶ ಮಾಡೋ ಹುನ್ನರು. ಮಂಗಳೂರಲ್ಲಿ ಒಂದಾರು ಬಂದರು ಕೊಟ್ಟಿದ್ದಾರೆ, ಒಂದು ಪಣಂಬೂರು ಬಂದರು ಒಂದು ಕೊಟ್ಟಿದ್ದಾರೆ. ಈಗ ಇಲ್ಲೊಂದು ಸಾಗರಮಾಲ ಯೋಜನೆದಲ್ಲಿ ಇಲ್ಲೊಂದು ಬಂದರು, ಬೆಲಕೆರೆದಲ್ಲಿ ಒಂದು ಬಂದರು, ಮತ್ತು ಅಂಕೋಲ ಕೇಣಿದಲ್ಲಿ ಒಂದು ಬಂದರು, ಹೊನ್ನಾವರದಲ್ಲಿ ಒಂದು 2 ಬಂದರು. ಹೊನ್ನಾವರ ಮೇಲೆ ಬಂದರದಲ್ಲಿ ದಬ್ಬಾಳಿಕೆನೂ ಅದೇ ರೀತಿ ಇತ್ತು. ಇಲ್ಲಿ ಮೀನುಗಾರಿಕೆ ಇಲ್ಲ, ಸಾಗರಮಾಲ ದಬ್ಬಾಳಿಕೆನೂ ಹಾಗೆ ಇತ್ತು. ನಾವು ಸತ ಸಿದ್ಧ ಮಾಡೇ ಮಾಡ್ತೀವಿ, ಯಾರು ಬೇಕಾದ್ರೆ ಹೋರಾಟ ಮಾಡುವಾಗ ಚೂಡ್ತೀವಿ ಅಂತ ಹೇಳ್ಬಿಟ್ಟಿದ್ದಾನೆ ಅನಂತಕುಮಾರ್. ಅವಾಗಲೇ ಎಚ್ಚರಿಕೆ ಕೊಟ್ಟಿದ್ದ, ಅವಾಗಲೇ ಕೊಟ್ಟಾಯ್ತು.
ಓ, ಎಚ್ಚರಿಕೆ ಕೊಟ್ಟಿದ್ದಾರೆ.
ಅದೇ ಎಚ್ಚರಿಕೆ ಕೊಟ್ಟಾಗ ವಿಧಾನಸಭೆಯಲ್ಲಿ BJP ನಮ್ಮ ಮೀನುಗಾರ ಏನು ಮಾಡ್ಬೇಕಂತ ನಾವು ಅಷ್ಟು ತೋರ್ಸೈತೆ. ಇದು 2ನೇ ಸಲ ಆಗಿದೆ. MP ವಿಧಾನಸಭೆ ಹಿಸ್ಟ್ರಿ ಮಾಡ್ತೀವಿ, ಟೋಟಲ್ ಮೀನುಗಾರರ ಹಿಸ್ಟ್ರಿ ಸೋರ್ಸು ಹೊಸ ರಾಜಕೀಯವನ್ನು ಉತ್ಪನ್ನ ಮಾಡ್ತೀವಿ. ಮೀನುಗಾರ ಶಕ್ತಿ ದೇಶಕ್ಕೆ ಗೊತ್ತಾಗಲಿ ಅಂತ ಹೇಳ್ಕೊಳ್ಳಿ ಈ ಸಲದ ಅಂಜಲಿ ನಿಂಬಾಳ್ಕರ್ ಒಂದು ನಂಬಿಕೆ, ಒಂದು ಭರವಸೆ ಇದೆ. ಅದು ನಾವು ಎಲ್ಲ ಸಮುದಾಯದವರು, ಮೀನುಗಾರ ಸಮುದಾಯರು ಒಟ್ಟು ಎಚ್ಚೆತ್ತಿ ನಾವು ಅವಳಿಗೆ ವಿಜಯ ಪತಾಕೆ ಹಾರಿಸ್ತೀವಿ.